ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಅಕ್ಕಿ ಹಿಟ್ಟಿಂದ ಸಂಡಿಗೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಈಸಿಯಾಗೆ ಮಾಡ್ಕೊಳ್ಬೋದು, ತುಂಬ ರುಚಿ ಇರುತ್ತೆ. ಊಟದ ಜೊತೆ ಎಲ್ಲ ನೆಂಚ್ಕೊಳ್ಳೋಕ್ಕೆ ಈ ಬೇಸಿಗೆ ಬಂತು ಅಂದರೆ ಆರಾಮ್ಸೆ ಈ ಥರ ಸಂಡಿಗೆಗಳು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಆಗುತ್ತೆ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ನಾನಿಲ್ಲಿ ಅಕ್ಕಿನ ತೊಳೆದು ಒಣಗಿಸಿ ಮಿಲ್ ಮಾಡಿಸಿರೋ ಅಂಥದ್ದು. ನೋಡಿ, ಈ ಲೋಟದಲ್ಲಿ ನಾನಿಲ್ಲಿ ಅಳತೆನಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಸ್ಟವ್ ಮೇಲೆ ಒಂದು ಸ್ವಲ್ಪ ದಪ್ಪ ಥರ ಇರೋದು ಇಟ್ಕೊಳ್ಬೇಕು, ಸ್ವಲ್ಪ ತಳ ಹಿಡಿಯಲ್ಲ. ನೋಡಿ, ಅದರಲ್ಲಿ ನಾನು 4 ಲೋಟ ನೀರು ಹಾಕಿದ್ದೀನಿ, ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು. ನಮಗೆ ಖಾರಕ್ಕೆ ನೋಡಿಕೊಂಡು ಸ್ವಲ್ಪ ಖಾರ ಕಡಿಮೆನೇ ಹಾಕಬೇಕು. ಸ್ವಲ್ಪ ಈನೋ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು. ಸಾರಿ ಫ್ರೆಂಡ್ಸ್, ಅದು ಈನೋ ಅಲ್ಲ, ನಾನು ಇಂಗು ಹಾಕಿರೋದು. ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಿದ್ದೆ, ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಈಗ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಮೊದಲೇ ಹಾಕೋದು ಬೇಡ, ಸ್ವಲ್ಪ ನೀರು ಕುದಿ ಬಂದಮೇಲೆ ಟೇಸ್ಟ್ ನೋಡ್ಕೊಂಡು ಹಾಕಿದ್ರೆ ಸರೋಗುತ್ತೆ. ನೋಡಿ, ಈಗ ನೀರು ಕುದೀತಾ ಇದೆ. ನಾನಿಲ್ಲಿ 2.5 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ 5 ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ನೋಡಿ, ಅಕ್ಕಿ ಹಿಟ್ಟು 2 ಲೋಟ ಮತ್ತು ನೋಡಿ ಅರ್ಧ ಲೋಟ ಹಾಕ್ತಾಯಿದ್ದೀನಿ, 2.5 ಲೋಟ ಹಾಕಿದ್ದೀನಿ. ಇದಕ್ಕೆ ಇದು ಸರೋಗುತ್ತೆ. ಒಂದೊಂದು ಅಕ್ಕಿ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ತಗೊಳ್ಳುತ್ತೆ. ಆ ಥರ ಇದ್ದಾಗ ಸ್ವಲ್ಪ ಸೈಡಲ್ಲಿ ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದು ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಈ ಥರ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಸ್ವಲ್ಪ ಸಿಮ್ಮಲ್ಲಿಟ್ಟು 1-2 ನಿಮಿಷ ತಟ್ಟೆ ಮುಚ್ಚಿ ಬಿಡಬೇಕು. ಆ ಕುದಿನಲ್ಲೇ ಚೆನ್ನಾಗಿ ಹಿಟ್ಟೆಲ್ಲ ಬೇಯುತ್ತೆ. ನೋಡಿ, ಈ ಥರ ಮರಳಬೇಕು ಮೇಲೆ, ತುಂಬ ಚೆನ್ನಾಗಾಗುತ್ತೆ. ಆಗ ಹಿಟ್ಟೇನಾದರೂ ಸ್ವಲ್ಪ ಗಟ್ಟಿ ಬಂತು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸರೋಗುತ್ತೆ. ನಾನು ಹಾಕಿರೋ ಅಳತೆನಲ್ಲಿ ಕರೆಕ್ಟಾಗಿದೆ ನನಗೆ. ಒಂದೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ನೀರು ತಗೊಳ್ಳುತ್ತೆ, ಒಂದೊಂದು ಹೊಸ ಅಕ್ಕಿ ಇದ್ದರೆ ನೀರು ತಗೊಳ್ಳಲ್ಲ. ನೋಡಿ, ಈ ಥರ ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡಿದ್ರೆ ಗಂಟೇನೂ ಆಗಲ್ಲ. ಅಕ್ಕಿ ಹಿಟ್ಟು ಸ್ವಲ್ಪ ಈ ಥರ ಮಾಡಬೇಕಾದ್ರೆ ನಾವು ಮುದ್ದೆ ಥರ ನಾದ್ಕೊಳ್ತೀವಲ್ಲ, ಈಗ ಆ ಥರ ಇದ್ದಾಗ ಗಟ್ಟಿನೇ ಇರಬೇಕು ಸ್ವಲ್ಪ. ನಾವು ಸಂಡಿಗೆ ಹಾಕಿದಾಗ ಬೇಗನೂ ಆರುತ್ತೆ, ಮತ್ತು ನಾವು ಹಾಕಿರೋ ಸೈಜು ಅಷ್ಟೇ ಬರುತ್ತೆ ಸ್ವಲ್ಪ. ಇಲ್ಲ ನಾವು ಹಿಟ್ಟು ಸ್ವಲ್ಪ ತೆಳುವಾಯಿತು ಅಂದರೆ ಸಂಡಿಗೆ ಒಣಗಿದಾಗ ತುಂಬ ಸಣ್ಣ ಆಗಿಬಿಡುತ್ತೆ. ನೋಡಿ, ಈ ಥರ ನಾದ್ಕೊಂಡ ನಂತರ 5 ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಮತ್ತು ಈಗ ಚೆನ್ನಾಗಿ ನಾದ್ಕೊಳ್ಬೇಕು, ಒಂಚೂರು ಗಂಟಿಲ್ದಂಗೆ.
ನಾದ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ದಪ್ಪ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ತಳ ಹಿಡಿಯಲ್ಲ, ಚೆನ್ನಾಗಿ ಹದವಾಗಿ ನಿಧಾನಕ್ಕೆ ಬೇಯುತ್ತೆ. ನೋಡಿ, ಈ ಥರ ಮುದ್ದೆ ಕೋಲು ತೊಗೊಂಡು ನೀಟಾಗಿ ನಾದ್ಕೊಳ್ಬೇಕು ಗಂಟಿಲ್ದಂಗೆ. ನೋಡಿ, ನಾದಿದಾಗಿದೆ. ನೋಡಿ, ಇಷ್ಟು ಗಟ್ಟಿ ಇರಬೇಕು. ನಾವು ಸಂಡಿಗೆ ಹಾಕಿದಾಗ ಸ್ವಲ್ಪ ಸೈಜ್ ಅದೇ ಸೈಜ್ ಇರುತ್ತೆ. ನೋಡಿ, ಈ ಥರ ಕೈಯಲ್ಲಿ ಮುಟ್ಟಿದಾಗ ನಮಗೆ ಕೈಗೆ ಅಂಟಬಾರ್ದು. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ನಾನು ಮತ್ತೆ ಒಂದು ಸರಿ ನಾದ್ತಾ ಇದ್ದೀನಿ. ಈ ಥರ ನಾದಿ ಮಾಡೋದ್ರಿಂದ ನಾವು ಸಂಡಿಗೆ ಹಾಕಿದಾಗ ಏನು ಅದು ಸ್ವಲ್ಪ ಹಸಿಟ್ಟು ಥರ ಆ ಥರ ಏನು ಇದಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ರುಚಿನೂ ಅಷ್ಟೇ. ನೋಡಿ, ಆಗಿದೆ ಈಗ. ನೋಡಿ, ಒಂದು ಚಕ್ಲಿ ಬರುತ್ತಲ್ವ, ಆ ಥರದ್ರಲ್ಲಿ ನಮ್ಗೆ ಯಾವುದು ಪ್ಲೇಟ್ ಬೇಕೋ ಹಾಕ್ಕೊಂಡು ಯಾವ ಸೈಜ್ ಚಿಕ್ಕ ಸೈಜ್ ಬೇಕಾದರೂ ಹಾಕ್ಕೊಳ್ಬೋದು. ಮತ್ತು ಚಕ್ಲಿ ಥರದ್ದೇ ಬೇಕಾದರೆ ಯಾವ್ದು ಬೇಕಾದರೂ ಪ್ಲೇಟ್ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸರಿ ಎಣ್ಣೆ ಸೋರಿದ್ರೆ ಸಾಕು, ಅದ್ರ ತುಂಬ ಹಾಕ್ಕೊಳ್ಬೇಕು ಹಿಟ್ಟು. ನೋಡಿ, ನಮ್ಗೆ ಯಾವ ಡಿಸೈನ್ ಬೇಕಾದರೂ ಸಂಡಿಗೆ ಹೊತ್ಕೊಳ್ಬೋದು. ನೋಡಿ, ಈ ಥರ ಹಾಕ್ಕೊಂಡು ನೋಡಿ, ಒಂದು ಪೇಪರ್ ಮೇಲೆ ನಾನಿಲ್ಲಿ ಕವರ್ ಹಾಕಿದ್ದೀನಿ. ಈಸಿಯಾಗೆ ಮಾಡ್ಕೊಳ್ಬೋದು, ಒಬ್ಬರೇ ಮಾಡ್ಕೊಳ್ಬೋದು, ಇದೇನು ಯಾರ ಸಹಾಯನೂ ಬೇಕಾಗಲ್ಲ. ನೋಡಿ, ಒಂದು ಸರಿ ಹಾಕಿದ್ರೆ ನೋಡಿ ಇಷ್ಟು ಸಂಡಿಗೆ ಆಗುತ್ತೆ. ಆ ಪ್ಲೇಟ್ಸು ಬೇರೆ ಬೇರೆ ಡಿಸೈನ್ ಇರುತ್ತೆ, ನಮ್ಗೆ ಯಾವ ಡಿಸೈನ್ ಬೇಕಾದರೂ ಹಾಕ್ಕೊಂಡು ಹೊತ್ಕೊಳ್ಬೋದು. ನೋಡಿ, ಎಲ್ಲ ಮನೆಯಲ್ಲೇ ಹಾಕ್ಕೊಂಡು ನೀವೇನು ಬಿಸಿಲಲ್ಲೇ ಹೋಗಿ ಬಿಸಿಲಲ್ಲೇ ಮಾಡಬೇಕು ಅಂತೇನಿಲ್ಲ, ಮನೆಯಲ್ಲೇ ಮಾಡಿಕೊಂಡ್ರೆ ಸ್ವಲ್ಪ 1 ಅವರ್ 2 ಅವರಷ್ಟು ಬಿಸಿಲಿಗೆ ಇಟ್ಕೊಂಡ್ರೆ ಆರಾಮ್ಸೆ ಆಗುತ್ತೆ. ಒಂದು ದಿವಸದಲ್ಲೆಲ್ಲ ಒಣ್ಕೊಂಬಿಡುತ್ತೆ. ನೋಡಿ, ಇದು ಬೇರೆ ಡಿಸೈನ್ ಹಾಕ್ತಾಯಿದ್ದೀನಿ ನಾನು. ಇದು ತೆಳುವಿದೆ, ಬೇಗನೆ ಆಗೋಗ್ಬಿಡುತ್ತೆ ಇದು. ನೀವು ರಾತ್ರಿ ಫ್ಯಾನ್ ಕೆಳಗಡೆ ಹಾಕಿದ್ರೆ ಬೆಳಗ್ಗೆ ಹೊತ್ತಿಗೆಲ್ಲ ಚೆನ್ನಾಗಿ ಸ್ವಲ್ಪ ಇದಾಗಿರುತ್ತೆ. ಬಿಸಿಲಲ್ಲಿ ಇಟ್ಕೊಂಬಿಟ್ರೆ 1 ಅವರ್ 2 ಅವರು ತುಂಬ ಚೆನ್ನಾಗಿ ಒಣಗಿರುತ್ತೆ. ನೋಡಿ, ಅದೇ ಥರನೇ ಎಲ್ಲನೂ ಈಗ ಬೇಸಿಗೆ ಆಗಿರೋದ್ರಿಂದ ಸಂಡಿಗೆ ಹಪ್ಪಳ ಎಲ್ಲ ಒಣಗಿಸೋದೇನೆ ತುಂಬ ಏನು ಕಷ್ಟ ಏನಿಲ್ಲ. ನೋಡಿ ನೋಡಿ ಇದು ಬೇರೆ ಹಾಕ್ತಾಯಿದ್ದೀನಿ ನಾನು, ಸಣ್ಣ ಮೋಲ್ಡ್ ಹಾಕಿ. ಇದು ಸಣ್ಣಕ್ಕೆ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ, ಶಾವಿಗೆ ಥರ ಬರ್ತಾಯಿದೆ. ನೋಡಿ, ಎಲ್ಲ ಹಾಕಿದಾಗಿದೆ. ಈ ನೈಟ್ ಹಾಕಿದ್ರೆ ಬೆಳಗ್ಗೆ ಹೊತ್ತಿಗೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿರುತ್ತೆ. ಒಂದು ಸ್ವಲ್ಪ ಉಲ್ಟಾ ತಿರುಗಿಸ್ಬಿಟ್ಟು ಬಿಸಿಲಲ್ಲಿಟ್ಟರೆ ಆರಾಮ್ಸೆ ಒಣ್ಕೊಂಬಿಡುತ್ತೆ. ಒಂದೇ ದಿವಸದಲ್ಲಿ ಸಾಕು, 2-3 ದಿವಸ ಏನು ಒಣಗ್ಸೋದು ಬೇಕಾಗಿಲ್ಲ. ನೋಡಿ, ನಾನೆಲ್ಲ ಹಪ್ಪಳ ಸಂಡಿಗೆಲ್ಲ ಮನೆಯಲ್ಲೇ ಹಾಕಿ ಮಾಡೋದು, ನಾನು ಯಾವುದು ಬಿಸಿಲಲ್ಲಿ ಹೋಗಿ ಯಾವುದು ಮಾಡಲ್ಲ. ನೋಡಿ, ಉಪ್ಪು ಖಾರ ಎಲ್ಲ ತುಂಬ ಹದವಾಗಿ ತುಂಬ ರುಚಿಯಾಗಿ ಬಂದಿದೆ, ಟೇಸ್ಟು ಅಷ್ಟೇ. ನೋಡಿ, ಎಲ್ಲ ಒಣಗಿದೆ, ತುಂಬ ಚೆನ್ನಾಗೇ ಆಗಿದೆ. ಒಂದೇ ದಿವಸದಲ್ಲಿ ಒಣಗಿರೋದು ಇದು. ನೋಡಿ, ನಾವು ವರ್ಷಕ್ಕಾಗಷ್ಟು ಹಪ್ಪಳನ ಮಾಡಿಟ್ಕೊಳ್ಬೋದು. ಹಪ್ಪಳ ಸಂಡಿಗೆಗಳೆಲ್ಲ ಒಂದೇ ಥರ ಮಾಡೋದಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಟೇಸ್ಟಲ್ಲಿ ಬೇರೆ ಬೇರೆ ವಿಧದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೋದು, ಊಟದ ಜೊತೆ ನೆಂಚ್ಕೊಳ್ಬೇಕಾದ್ರೂ ಅಷ್ಟೇ. ನೋಡಿ, ಈಗ ಕರಿತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ನೋಡಿ, ಎಷ್ಟು ಚೆನ್ನಾಗಿ ಅರಳುತ್ತೆ. ನಾನು ಇದಕ್ಕೆ ಸೋಡಾ ಗಿಡ ಏನೂ ಹಾಕಿಲ್ಲ, ನಾನು ಈ ಇಂಗು ಹಾಕಿರೋದು ಅಷ್ಟೇ, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಇಂಗು ಹಾಕಿದ್ದೀನಿ. ಖಾರ ಸ್ವಲ್ಪ ನೋಡಿ ಕಡಿಮೆನೇ ಹಾಕ್ಕೊಳ್ಳಿ, ಅದು ಜಾಸ್ತಿ ಏನಾದರೂ ತಿಂದರೆ ಹೊಟ್ಟೆ ಬಾಧೆ ಆಗಿಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅರಳ್ತಾ ಇದೆ. ಸ್ವಲ್ಪ ಉರಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಏನು ಸಿಹಿಯೆಲ್ಲ ಏನಿಲ್ಲ, ತುಂಬ ಚೆನ್ನಾಗಾಗುತ್ತೆ. ಫಸ್ಟ್ ಟೈಮ್ ಆದ ನಂತರ ಉರಿ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ತುಂಬ ನೋಡಿ ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಸಣ್ಣದು ಶಾವಿಗೆ ಥರದ್ದು. ನೋಡಿ, ಎಷ್ಟು ಚೆನ್ನಾಗಿ ಅರಳುತ್ತೆ. ನೋಡಿ, ಆಗಿದೆ ಇದೂ.
ಒಮ್ಮೆ ಟ್ರೈ ಮಾಡಿ, ವರ್ಷಕ್ಕಾಗಷ್ಟು ಮನೆಯಲ್ಲೇ ಒಬ್ಬರೇ ಮಾಡ್ಕೊಂಡು ಇಟ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಾಗಿದೆ. ಏನು ಗಟ್ಟಿ ಇಲ್ಲ, ಏನಿಲ್ಲ. ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಹಾಗೆ ಪುಡಿ ಪುಡಿ ಆಗುತ್ತೆ. ಆ ಥರ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ಎಷ್ಟು ಪುಡಿ ಪುಡಿ ಆಗುತ್ತೆ. ತಿನ್ನೋಕ್ಕೂ ಅದೇ ಅಷ್ಟೇ ತುಂಬ ಕ್ರಿಸ್ಪಿಯಾಗಿದೆ, ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ. Thank you friends.